Raichur ಜಿಲ್ಲಾ ದೇವದುರ್ಗ ತಾಲೂಕಿನಲ್ಲಿ, ದೇವದುರ್ಗ ತಾಲೂಕು ಜಾಲಹಳ್ಳಿಯಲ್ಲಿ ನಿನ್ನೆ ಒಂದು ಭಾಳ ಅಸಹ್ಯಕರವಾಗಿರ್ತಕ್ಕಂಥ ಘಟನೆ ನಡೆದಿದೆ ಅಂತಂದ್ರೆ ನಮಗೆ ಭಾಳ ದುಃಖನೂ ಹೌದು, ಭಾಳ ಸಿಟ್ಟೂ ಬರ್ತದೆ. ಯಾಕಂದ್ರೆ ಒಂದು ಮಹಿಳೆಯನ್ನು ಗಿಡಕ್ಕೆ ಕಟ್ಟಿ ಬೆತ್ತಲೆಯಾಗಿ ಆಕಿನ ಹೊಡಿತಾರ ಅಂತಂದ್ರೆ ನಾವು ಇನ್ನು ಯಾವ ಸಮಾಜದಲ್ಲಿದ್ದೀವಿ, ಎಷ್ಟು ವರ್ಷಗಳ ಹಿಂದಿನ ಸಮಾಜದಲ್ಲಿ ನಾವು ಬದುಕ್ತಾ ಇದ್ದೀವಿ ಅನ್ನುವಂಥದ್ದನ್ನು ನಾವು ಈ ಸರ್ಕಾರಗಳು ನಮ್ಮನ್ನು ಪ್ರಶ್ನೆ ಮಾಡುವಂಥ ಆಗಿದೆ. ಯಾಕಂದ್ರೆ ಇವತ್ತು ಅಂಥ ಒಂದು ಮಹಿಳೆಯರ ಮೇಲೆ, ಮಹಿಳೆ ಯಾರೇ ಇರಲಿ, ಆಕೆ ಯಾರೇ ಇರಲಿ, ಅದೇ ಥರ ಗಂಡ್ಮಗನ್ನ ಏನಾದರೂ ಹೊಡಿತಾರೆ ನೀವು? ಗಂಡ್ಮಗನ ಒಂದು ತಪ್ಪು, ಆಕೆ ತಪ್ಪು ಮಾಡ್ಯಾಳೋ ಇಲ್ಲ ನಮ್ಗೆ ಗೊತ್ತಿಲ್ಲ, ಆದರೆ ತಪ್ಪು ಆಕಿನೂ ಮಾಡ್ತಾ ಅದರಷ್ಟೇ ತಪ್ಪು ಗಂಡ್ಮಗಂದು ಇರ್ತದೆ. ಆ ಗಂಡ್ಮಗನ್ನ ಯಾಕೆ ಹೊಡಿಲ್ಲ, ಬರೀ ಹೆಣ್ಮಗಳನ್ನ ಯಾಕೆ ಹೊಡೆದ್ರು ಅಂತ ನಾವು ಇದನ್ನು ಪ್ರಶ್ನೆ ಮಾಡ್ತೀವಿ, ಖಂಡಿಸ್ತೀವಿ. ಮತ್ತು ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ತಕ್ಷಣ ಅಲ್ಲಿ ಇದ್ದಂಥವ್ರು ಎಲ್ಲರನ್ನೂ, ಇದನ್ನು ಮಾಡಿದವ್ರಿಗಿಂತ ನೋಡಿದವ್ರು ಅಲ್ಲಿ ತಪ್ಪಿತಸ್ಥರಾಗಿರ್ತಾರೆ. ಅದಕ್ಕೆ ನಾವು ಇದನ್ನು ಭಾಳ ಉಗ್ರವಾಗಿ ಖಂಡಿಸ್ತೀವಿ. ಅವ್ರ ಮೇಲೆ ಶಿಕ್ಷೆ ಆಗಬೇಕು, ತಕ್ಷಣ ಅವ್ರನ್ನ ಅರೆಸ್ಟ್ ಮಾಡ್ಬೇಕು ಸರ್ಕಾರ, ಪೊಲೀಸ್ ಇಲಾಖೆ ಅಲ್ಲಿರ್ತಕ್ಕಂಥ ಎಲ್ಲರನ್ನೂ ಅಂತ ಹೇಳ್ತೀವಿ ನಾವು. ಬರೀ ಹೊಡೆದವ್ರು ಅಷ್ಟೇ ಅಲ್ಲ, ಅದು ನೋಡಿದವರು ಕೂಡ ಅದರಲ್ಲಿ ಭಾಳಷ್ಟು ಪಾತ್ರಧಾರಿ ಆಗಿರ್ತಾರೆ. ಸಂಬಂಧಪಟ್ಟವ್ರು ಎಲ್ಲರನ್ನೂ ತಂದು ಅರೆಸ್ಟ್ ಮಾಡಿ ಅವರಿಗೆ ಕಠಿಣ ಶಿಕ್ಷೆ ಆಗ್ಬೇಕಂತೇಳಿ ನಾವು ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀವಿ ಪೊಲೀಸ್ ಇಲಾಖೆಗೆ ಮತ್ತು ಸರ್ಕಾರಕ್ಕೆ.